ಅಂತೂ ಇಂತೂ ಅಪರೂಪಕ್ಕೆ ಬಿಗ್ ಬಾಸ್ ಲವ್ ಒಂದು ಸಕ್ಸಸ್ ಆಗಿದೆ ಅಂತ ನೆಟ್ಟಿಗರು ಬಹಳಷ್ಟು ಬಾರಿ ಮಾತನಾಡಿದ್ದಾರೆ. ಅದರಲ್ಲಿ ದಿವ್ಯಾ ಉರುಡುಗ ಮತ್ತು aravind kp ಜೋಡಿ ಅಂದರೆ ಜನರಿಗೆ ಸಿಕ್ಕಾಪಟ್ಟೆ ಅಚ್ಚುಮೆಚ್ಚು. ಇನ್ನು ಅವ್ರ ಮದುವೆ ಸುದ್ದಿ ಬೇಜಾನ್ ಓಡಾಡ್ತು. ಆದರೆ ಅವ್ರ ಮದುವೆ ಯಾವಾಗ, ಜೊತೆಗೆ ಇವರಿಬ್ಬರ ಏಜ್ ಗ್ಯಾಪ್ ಎಷ್ಟು, ಈ ಎಲ್ಲ ವಿಚಾರದ ಬಗ್ಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಬಿಗ್ ಬಾಸ್ ಸೀಸನ್ 8ರಲ್ಲಿ ದಿವ್ಯಾ ಉರುಡುಗ ಹಾಗೂ aravind kp ಸ್ಪರ್ಧಿಸಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಇವರಿಬ್ಬರು ಒಟ್ಟಿಗೆ ಲಾಕ್ ಆಗಿದ್ರು. ನಿಜಕ್ಕೂ ಬಿಗ್ ಬಾಸ್ನಲ್ಲಿ ಇವರಿಬ್ಬರು ಜೋಡಿ ನೋಡೋದೇ ಚಂದವಾಗಿತ್ತು. ಇನ್ನು ಬಿಗ್ ಬಾಸ್ನಲ್ಲಿ ಇದ್ದಾಗಲೇ ಇವರಿಬ್ಬರ ಮಧ್ಯೆ ಏನೋ ಒಂದು ಸ್ಪೆಷಲ್ ಬಾಂಡಿಂಗ್ ಚಿಗುರೊಡೆದಿತ್ತು. ಆವತ್ತು ಯಾವ ಬಾಂಡಿಂಗ್ ಇತ್ತೋ ಇವತ್ತು ಕೂಡ ಅದೇ ಬಾಂಡಿಂಗ್ನ ಉಳಿಸ್ಕೊಂಡಿದ್ದಾರೆ. ಇನ್ನು ಅರವಿಂದ್ ಹಾಗೂ ದಿವ್ಯಾ ಅನುಬಂಧಕ್ಕೆ ಈಗಾಗಲೇ 3 ವರ್ಷ ತುಂಬಿದೆ. ಇವರಿಬ್ಬರು ಮದುವೆ ಆಗೋದು ಯಾವಾಗ? ಯಾಕಂದರೆ ಬಹಳಷ್ಟು ಬಾರಿ ಒಟ್ಟಿಗೆ ಕಾಣಿಸ್ಕೊಂಡಿದ್ದಾರೆ, ಮದುವೆನೂ ಹತ್ರ ಅಂತ ಹೇಳಿದ್ದಾರೆ. ಆದರೆ ಇನ್ನೂ ಮದುವೆ ಯಾವಾಗ ಎನ್ನುವಂಥದ್ದು ಅಭಿಮಾನಿಗಳ ಪ್ರಶ್ನೆ. ಇನ್ನು aravind kp ಅವರ ವಯಸ್ಸನ್ನು ನೋಡೋದಾದರೆ ಅವರಿಗೆ ಈಗಾಗಲೇ 38 ವರ್ಷ ವಯಸ್ಸಾಗಿದೆ. ಜೊತೆಗೆ ಇನ್ನು divya uruduga ಅವರಿಗೆ ಈಗ 34 ವರ್ಷ ವಯಸ್ಸಾಗಿದೆ. ಇವರಿಬ್ಬರ ನಡುವೆ 4 ವರ್ಷ ಅಂತರವೂ ಇದೆ. ಒಟ್ಟಾರೆ ಇವರಿಬ್ಬರ ಜೋಡಿ ಕೂಡ ಮುದ್ದಾಗಿದೆ. ಅವರಿಬ್ಬರ ಬಾಂಧವ್ಯವೂ ಅಷ್ಟೇ ಸ್ವೀಟ್ ಆಗಿದೆ ಅವತ್ತಿಗೂ ಇವತ್ತಿಗೂ. ಇನ್ನು ಅರವಿಂದ್ ಹಾಗೂ ದಿವ್ಯಾ ನಡುವಿನ 4 ವರ್ಷದ ಏಜ್ ಗ್ಯಾಪ್ ಇವರಿಬ್ಬರ ಪ್ರೀತಿಗೂ ಕೂಡ ಸಪೋರ್ಟ್ ಮಾಡುತ್ತೆ. ಯಾಕಂತ ಹೇಳಿದ್ರೆ ಅವರ ಏಜ್ ಗ್ಯಾಪ್ ಅಷ್ಟು ನಿಯರ್ ಇದೆ. ಇವರಿಬ್ಬರು ಅರ್ಧಂಬರ್ಧ ಪ್ರೇಮಕತೆ ಎನ್ನುವಂಥ ಚಿತ್ರದಲ್ಲೂ ಕೂಡ ನಟಿಸಿದ್ರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಾಸಗಿ ಸೀರಿಯಲ್ನಲ್ಲಿ ಸದ್ಯಕ್ಕೆ ಈಗಲೂ ಕೂಡ ನಿನಗಾಗಿ ಸೀರಿಯಲ್ನಲ್ಲಿ divya uruduga ಅಭಿನಯಿಸ್ತಾ ಇದ್ದಾರೆ. ಈ ಒಂದು ಅಭಿನಯದಿಂದ ಒಳ್ಳೆಯ ರೆಸ್ಪಾನ್ಸನ್ನು, ಒಳ್ಳೆಯ ಜನಮನ್ನಣೆಯನ್ನು ಗಳಿಸಿದ್ದಾರೆ. ಆದರೆ ಅಭಿಮಾನಿಗಳು ಏನೇ ಕೇಳಿದ್ರು ಅಥವಾ ಏನೇ ನೋಡಿದ್ರು ಮೊದಲು ಪ್ರಶ್ನೆ ಮಾಡೋದು ಮದುವೆ ಯಾವಾಗ, ನಿಮ್ಮಿಬ್ಬರು ಜೋಡಿ ಸೂಪರ್, ನೀವಿಬ್ಬರು ಒಳಗಡೆ ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಕಾಣಿಸ್ಕೊಂಡಿದ್ದ ರೀತಿ ಕೂಡ ತುಂಬಾ ಸ್ವೀಟ್ ಆಗಿತ್ತು. ಆದರೆ ಹೊರಗಡೆ ಬಂದು ಇಷ್ಟು ದಿನಗಳಾದರೂ ಯಾಕೆ ಮದುವೆ ಇಲ್ಲ ಅಂತ ಈ ಹಿಂದೆ ಒಂದ್ಸರಿ ಇನ್ವಿಟೇಷನ್ ಕಾರ್ಡ್ಗಳ ಜೊತೆಯಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಬಟ್ ವಿಳಂಬವಾಗ್ತಾ ಇದೆ. ಅದು ಅವರಿಷ್ಟವೇ ಆಗಿದ್ರು ಕೂಡ ಅಭಿಮಾನಿಗಳ ಕಾತುರ ಮಾತ್ರ ಕಡಿಮೆಯಾಗಿಲ್ಲ. ಯಾಕಂತ ಹೇಳಿದ್ರೆ ಎಷ್ಟೋ ಬಾರಿ ನೋಡಿದ್ದೀವಿ ಬಿಗ್ ಬಾಸ್ ಮನೆಯಲ್ಲಿ ಕ್ಲೋಸ್ ಇರ್ತಾರೆ, ಹೊರಗಡೆ ಬಂದ ತಕ್ಷಣ ಅಥವಾ ಒಳಗಡೆನೇ ಒಂದು ಲೆವೆಲಿಗೆ ದುಶ್ಮನಿ ಬಂದು ಹೊರಗಡೆ ಇನ್ನೂ ಕೂಡ ದೂರ ಆಗಿರುವಂಥ ಜೋಡಿಗಳನ್ನು ಕೂಡ ನೋಡಿದ್ವಿ. ಆದರೆ ದಿವ್ಯಾ ಹಾಗೂ ಅರವಿಂದ್ ಹಾಗಲ್ಲ. ಅವರಿಬ್ಬರ ಇದ್ದಂಥ ಸ್ನೇಹ ಹೊರಗಡೆ ಬಂದ ಮೇಲೆ ಪ್ರೀತಿ ಆಯಿತು. ಇನ್ನು ಎಂಡಿಂಗ್ ಇನ್ನೇನು ಬಿಗ್ ಬಾಸ್ ಮುಗಿತಾ ಇದೆ ಅನ್ನುವಷ್ಟರಲ್ಲಿ ಅವರವರ ಪ್ರೀತಿಗೇ ಒಂದು ಕ್ಲಾರಿಟಿ ಸಿಕ್ಕಂತೆ ಜನಗಳಿಗೆ ಕಾಣಿಸ್ತಾ ಇತ್ತು. ಒಬ್ರಿಗೆ ನೋವಾದರೆ ಮತ್ತೊಬ್ಬರು ಮರುಕ ಪಡೆದಂಥ ರೀತಿ ನಿಜಕ್ಕೂ ಅವರಿಬ್ಬರ ಬಾಂಧವ್ಯವನ್ನು ಮತ್ತೊಬ್ಬರು ನೋಡಿ ಮೆಚ್ಕೊಳ್ಳುವಂತಿತ್ತು. ಆದರೆ ಈ ಎಲ್ಲ ಬಾಂಧವ್ಯದ ಬೆಸುಗೆಯೇ ಮದುವೆ ಅಂತ ಹೇಳಲಾಗ್ತಾ ಇದೆ. ಈ ಮದುವೆ ಯಾವಾಗ ಅನ್ನೋದನ್ನು ಮಾತ್ರ ಇನ್ನೂ ಇವರಿಬ್ಬರು ಕ್ಲಾರಿಟಿ ಕೊಟ್ಟಿಲ್ಲ. ಅದೇನೇ ಆಗಲಿ, ನಿಮಗೆ ಈ ಜೋಡಿ ನೋಡಿದ್ರೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದ.